ವೀಕ್ಷಕರೇ ನಮಸ್ಕಾರ. ಹಾಸನ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಆರಂಭಿಸಲು ಅಗತ್ಯವಾದ ಸೌಲಭ್ಯಗಳು, ಯಂತ್ರೋಪಕರಣಗಳು, ತಜ್ಞ ವೈದ್ಯರು ಮತ್ತು ಇತರ ಸಿಬ್ಬಂದಿ ನೇಮಕಾತಿ ಸೇರಿ ಒಟ್ಟು ಎಷ್ಟು ಕೋಟಿ ಹಣ ಬೇಕಾಗುತ್ತದೆ ಎಂಬ ಕುರಿತು ವಿವರವಾದ ಮತ್ತು ನಿಖರವಾದ ಅಂದಾಜು ಪಟ್ಟಿಯನ್ನು ಸಿದ್ಧಗೊಳಿಸಬೇಕೆಂದು ಜಿಲ್ಲಾಧಿಕಾರಿ ಲತಾಕುಮಾರಿ ಅವರು ಹಿಮ್ಸ್ನ ನಿರ್ದೇಶಕರಾದ ಡಾಕ್ಟರ್ ರಾಜಣ್ಣ ಹಾಗೂ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ಗಳಿಗೆ ಸೂಚನೆ ನೀಡಿದ್ದಾರೆ. ಹಾಸನ ಜಿಲ್ಲಾ ಜನಪರ ಚಳವಳಿಯ ಒಕ್ಕೂಟದ ನೇತೃತ್ವದಲ್ಲಿ ಹಾಸನದಲ್ಲಿ ಹಿಮ್ಸ್ನಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಕೂಡಲೇ ಆರಂಭಿಸಬೇಕು ಹಾಗೂ ಜಿಲ್ಲೆಯ ಎಲ್ಲ ತಾಲೂಕು ಆಸ್ಪತ್ರೆಗಳು, ಸಮುದಾಯ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಗುಣಮಟ್ಟದ ಆರೋಗ್ಯ ಸೇವೆ ಒದಗಿಸಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಒತ್ತಾಯಿಸಿ ನಡೆದ ಧರಣಿ ಸತ್ಯಾಗ್ರಹದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಗುರುವಾರ ಒಕ್ಕೂಟದ ಪದಾಧಿಕಾರಿಗಳು, ಹಿಮ್ಸ್ನ ಅಧಿಕಾರಿಗಳು, ಜಿಲ್ಲಾ ಆರೋಗ್ಯಾಧಿಕಾರಿಗಳು ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳು ಮತ್ತು ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ಗಳ ಸಭೆಯಲ್ಲಿ ಒಕ್ಕೂಟ ಮುಂದಿಟ್ಟಿದ್ದ ಹಕ್ಕೊತ್ತಾಯಗಳ ಕುರಿತು ವಿವರವಾಗಿ ಚರ್ಚಿಸಿದರು.
Have completed 54.37?
Yes, madam.
Entirely spent?
Complete spend ಆಗಿದೆ ಮೇಡಮ್.
ಆಗಿದೆ. Who is the implementing agency?
Yes madam. BSR ಅಂತ madam, BSR Infratech India Limited.
Third party inspection ಆಗಿದೆ?
ಇಲ್ಲ ಮೇಡಮ್, ಇನ್ನು ಕಂಪ್ಲೀಟ್ ಆಗಿಲ್ಲ madam. Third party inspection after completion of the ನಮ್ಮಲ್ಲಿ ಒಬ್ಬರು ಸಿವಿಲ್ ಇಂಜಿನಿಯರ್ ಇದ್ದಾರೆ.
ಸಿವಿಲ್ ಇಂಜಿನಿಯರ್ ಅಲ್ಲಪ್ಪ, ಏಜೆನ್ಸಿಯಿಂದ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗಬೇಕಲ್ಲ, ಆಗಿದೆನಾ?
ಇಲ್ಲ ಮೇಡಮ್, ಮಾಡಿಲ್ಲ.
Okay, one constitute one third party inspection. ಎಷ್ಟು ಪರ್ಸೆಂಟೇಜ್ ಆಫ್ ವರ್ಕ್ ಆಗಿದೆ?
ಸಿವಿಲ್ ವರ್ಕ್ಸ್ 95% ಆಗಿದೆ ಮೇಡಮ್.
ಹ್ಞೂ
ನಾವು they are asking for the cellar. Initial ಎಸ್ಟಿಮೇಟಲ್ಲಿ cellar ಇರಲಿಲ್ಲ ಪ್ರಾವಿಷನ್ನು, ಸೆಲ್ಲಾರ್ ಮಾಡಿದ್ದಾರೆ for parking the vehicles, staff, ಪೇಷಂಟ್ಸ್ಗೆ. ಜೊತೆಗೆ ಸಿಮೆಂಟ್ ಕಾಂಕ್ರೀಟ್ ರೋಡ್ ಬೇಕು ಅಂತ ಒಂದು ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಸೆಕೆಂಡ್ ಫೇಸಲ್ಲಿ ಕಂಪ್ಲೀಷನ್ ಆಫ್ the work ಕೆಲವು ಇನ್ಕ್ಲೂಡ್ ಆಗಿತ್ತು. ಸೆಕೆಂಡ್ ಫೇಸ್ನ ಸ್ಟಾಪ್ ಮಾಡಿರೋದ್ರಿಂದ ವರ್ಕು ಈಗ ಅದು ಕೆಲವು ವರ್ಕ್ಗಳನ್ನ ಫಸ್ಟ್ ಫೇಸಲ್ಲೇ ಇನ್ಕ್ಲೂಡ್ ಮಾಡ್ಕೋಬೇಕು ಅಂತೇಳಿ ಓವರ್ ಆಲ್ 8.96 ಬೇಕು ಅಂತ ಎಸ್ಟಿಮೇಟ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಿಂದ ಕಳಿಸಿದ್ದಾರೆ ಮೇಡಮ್.
ಅಲ್ಲ, ನಾನು ಹೇಳೋದು ನಿಮ್ಮದು ರಸ್ತೆ ಅದು ಎಲ್ಲ ನೀವು you can take up later. ಅದು ರಸ್ತೆ ಏನು ನಿಮಗೆ ಅರ್ಜೆನ್ಸಿ ಇಲ್ಲ ಈಗ, ಅಲ್ವಾ?
Yes madam.
CC ರಸ್ತೆ ಆಮೇಲೆ ನೀವು later you can take up ಸ್ಲೋಲಿನಾ?
But engineering department proposal ಪ್ರಕಾರನೇ.
ಅಲ್ಲ, ವೈ ನಾನು ಹೇಳೋದು ನೀವು ಹೇಳ್ತೀರಿ, that is what I am telling, 95% of ನನಗೆ ಇದು ನೋಡಿದ್ರೆ it is technically ಅಲ್ಲ, some other issues are there to hold it back ಅನಿಸುತ್ತೆ.
Yes madam.
Because 95% of structure is been completed and this is a 5%, whatever you are talking about a cellar and other issues.
Not convincing.
Yes madam, engineering department has to answer this, madam.
No, you please constitute. That is what I understood. Why you are telling, you are a doctor, you are telling something. Where is the original estimation? What is the percentage of work completion? What was the amount spent? Who is the implementing agency? Note down. This is you are telling vaguely here, simply ಇಷ್ಟು ವೆಚ್ಚ ಆಗಿದೆ, ಮಕ್ಕಳಿಗೆ ಕೊಡ್ತೀರಲ್ಲ ಫಿಗರ್ಸ್, ಆ ಥರ ಕೊಟ್ಟಿದ್ದೀರಿ ನನಗೆ. With the photos, videos and events ಎಲ್ಲ ನರೇಟ್ ಮಾಡಿ, ಅಲಾಂಗ್ ವಿತ್ ನಿಮ್ಮದು ಡಾಕ್ಯುಮೆಂಟ್ಸ್, ಯಾವ್ಯಾವ ಟೈಮಲ್ಲಿ ಏನೇನು ಆಗಿದೆ ಅದನ್ನೆಲ್ಲ ನರೇಟ್ ಮಾಡಿ, ಗೊತ್ತಾಯ್ತಾ? I will be having shortly next ವೀಕಲ್ಲಿ ಇನ್ನೊಂದು ಮೀಟಿಂಗ್ ತೊಗೊತಾ ಇದ್ದೀನಿ. ಇದು ಇನ್ಕಂಪ್ಲೀಟ್ ಇದೆ ರಾಜಣ್ಣ. This is ಆಮೇಲೆ ಇದು not convincing.
Yes madam.
You see, you are a doctor, you may not be good at certain things, I agree. Maybe you are a very good doctor. ಹೇಳ್ತೀನಿ, ಈ ಥರ ಕನ್ವಿನ್ಸಿಂಗ್ ನೋಡಿ, ಜನಗಳಿಗೇನು ಪ್ಲೀಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ನೀವು ಒಳ್ಳೇದು ಮಾಡಿದ್ರು ಅವರು ಕೆಟ್ಟದ್ದು ಮಾತಾಡ್ತಾರೆ, ಕೆಟ್ಟದ್ದು ಮಾತಾಡಿದ್ರು ಕೆಟ್ಟದ್ದು ಮಾತಾಡ್ತಾರೆ. ಅವರು ಜನ ಮಾತಾಡೋದನ್ನು ಕೇಳಿಸ್ಕೊಳ್ಳೇಬಾರ್ದು ನಾವು. ಬಟ್ ಅವ್ರಿಗೆ ಪ್ಲೀಸ್ ಮಾಡೋಕ್ಕೆ ಹೋಗಬಾರ್ದು. But what we want to do, ನಮಗೆ ಏನು ಅವಕಾಶ ಇದೆ, ಏನು ಮಾಡಬೇಕು ಅದನ್ನೇ ಹೇಳಬೇಕು, ಅದನ್ನೇ ಮಾಡಿಬಿಡ್ಬೇಕು.
Yes.
ನಾವೀಗ ಶುರು ಮಾಡ್ತೇವೆ, ಶುರು ಅದು ಯಾಕೆ ನಾವು ಅವ್ರಿಗೆ ಕನ್ವಿನ್ಸ್ ಶುರು ಮಾಡ್ತೀವಿ ಅಂತ ಹೇಳ್ತೇವೆ.
ಇದು DC office ಹತ್ರ ಒಂದು ಲೇಡಿ 65 ಇಯರ್ಸು, ಅವ್ರಿಗೆ ತಲೆ ಸುತ್ತು ಬಂದು ಬಿದ್ದಿದ್ದಾರೆ, ಪ್ರಜ್ಞೆ ಇಲ್ಲ, ಇಮ್ಮಿಡಿಯೇಟಾಗಿ ಬರಬೇಕಾಗಿತ್ತು ಆಂಬುಲೆನ್ಸ್ ಹಾಸನ್. ಹಾಂ ಹೌದು, ಬನ್ನಿ, ಇಮ್ಮಿಡಿಯೇಟಾಗಿ ಬರಬೇಕು. ಆಯಿತು, ಬನ್ನಿ, ಬೇಗ ಬನ್ನಿ. Okay okay.
ಇದೇ ನಂಬರ್ಗೆ
ಈ ನಂಬರಲ್ಲಿ ಇದಾಗುತ್ತೆ.
ಬರಲಿ ಬರಲಿ. ಈಗ 27 ಆ್ಯಂಬುಲೆನ್ಸ್ ಇದೆ.
ಹಾಂ ಮೇಡಮ್.
ಈಗ ನೋಡೋಣ, ಈಗ ಅವರು ASP ಅವರು ಕೇಳಿದಾಗೆ ಆ್ಯಾವ್ರೇಜ್ ರೆಸ್ಪಾನ್ಸ್ ಟೈಮ್ ನಿಮ್ಮದು ಎಷ್ಟಿದೆ?
ಮೇಡಮ್, ಅದು ಇವಾಗ ಕಾಲರ್ ಕಾಲ್ ಮಾಡಿದ್ರೆ ನಮಗೆ ಒಂದು 13 ನಿಮಿಷಕ್ಕೆ ಹೋಗಬೇಕು. 10ರಿಂದ 13 ನಿಮಿಷಕ್ಕೆ ಅದು ರೆಸ್ಪಾನ್ಸ್ ಟೈಮು. ಅಂದರೆ ಸೀನ್ಗೆ ಒಂದು ಕೆಲವೊಂದು ಆಂಬಿಗಳು ಇವಾಗ ಕನೆಕ್ಟ್ ಮಾಡೋದು ಲೇಟ್ ಆಯ್ತಲ್ಲ ಮೇಡಮ್, ಅದೇನಾಗುತ್ತೆ ಅಂದರೆ ನಿಯರೆಸ್ಟ್ ಇದು ಅಂದರೆ ನಮಗೆ ಶಾಂತಿಗ್ರಾಮ ನಿಯರೆಸ್ಟ್ ಆಗುತ್ತೆ, ಅಲ್ಲಿ ಕಾಲ್ ಮಾಡ್ತಾರೆ. ಅಲ್ಲಿ ಅವ್ರಿಗೆ ಬ್ಯುಸಿ ಇತ್ತು ಅಂದರೆ ಬೇರೆ ನಿಯರೆಸ್ಟ್ ಆ್ಯಂಬುಲೆನ್ಸ್ ಅಂದರೆ ದುದ್ದ ಬರುತ್ತೆ. ಆ ಥರ.
ಅಲ್ಲ, ಈಗ ನಿಮ್ಮ 27 ಆ್ಯಂಬುಲೆನ್ಸಲ್ಲಿ ಎಷ್ಟು ವರ್ಕಿಂಗ್ ಇದೆ?
21, 22 ಇದೆ ಮೇಡಮ್.
22 ವರ್ಕಿಂಗ್ ಇದೆ.
ಹಾಂ.
ನಿಮ್ಮದು ಅಡಿಷನಲ್ ಆಂಬುಲೆನ್ಸ್ ಎಷ್ಟಿದೆ ನಿಮ್ಮದು?
ನಮ್ದು ಅಡಿಷನಲ್ಲು ಅದು 27 ಇದೆ.
108 ಹೊರತುಪಡಿಸಿ ಅದು 27 ಇದೆ.
27 ಇದೆ.
ವರ್ಕಿಂಗ್ ಇದೆ ಪೂರ್ತಿ ಎಲ್ಲ?
ಎಲ್ಲ ವರ್ಕಿಂಗಲ್ಲಿದೆ ಮೇಡಮ್. ಅಂದರೆ ಇದೆ, ಸಾರಿ ಸಾರಿ, ಒಂದು ನಿಮಿಷ ಮೇಡಮ್. ಒಂದು ಮೂರು ಮೂರು ವರ್ಕಿಂಗ್ ಇಲ್ಲ ಮೇಡಮ್. ಡೌನ್ ಆಗಿ ಬ್ರೇಕ್ ಡೌನ್ ಆಗಿದೆ, ನಾಲ್ಕಿದೆ.
ಓಕೆ, ಅಂದರೆ 24 24 ಇದೆ. ಅಂದರೆ 46 ಈಗ ಡಿಸ್ಟಿಕಲ್ಲಿ ರೆಡಿ ಇದೆ.
ಎಸ್.
ನಿಮ್ದು ಎಷ್ಟಿದೆ ಹಿಮ್ಸಿಂದ?
4 ವರ್ಕಿಂಗ್ ಇದೆ ಮೇಡಮ್, ಬಟ್ 2 ಬ್ರೇಕ್ ಡೌನ್ ಆಗಿದೆ.
ಹಾಂ ಹಾಂ,
ಸೊ ಒಂದು ಶಾರ್ಟ್ಲಿ ಬರುತ್ತೆ ಮೇಡಮ್, ಇಲ್ಲೇ ಇದೆ ಹಾಸನಲ್ಲೇ.
ಒಂದು ಟೇಬಲ್ ಮಾಡಿಸಿ, ಒಂದು ಕನ್ಸಾಲಿಡೇಟ್ ಮಾಡಿ. ನೀವು 108 ಎಷ್ಟಿದೆ, ಹಿಮ್ಸ್ದು ಎಷ್ಟಿದೆ, ಇಷ್ಟಿದೆ, ನಮ್ಮ ಡಿಸ್ಟ್ರಿಕ್ಟಲ್ಲಿ ಒಟ್ಟು ಎಷ್ಟು ಆ್ಯಂಬುಲೆನ್ಸ್ ಇದೆ ಅಂತೇಳಿ. I am telling all THOs, please have meeting at your end.
Next, in a next meeting I don't want to hear such kind of complaints. I am telling very very strictly, I am telling. ಅರೆ ಯಾರ್, what is this culture? ಅಡ್ಮಿನಿಸ್ಟ್ರೇಷನ್ಗೆ ಏನು ಹೆಸರು, ಏನು ಉತ್ತರ ಕೊಡೋಕ್ಕಾಗ್ತದೆ ನಾವು ಜನಗಳಿಗೆ? ನೋಡಿ, because of ನೋಡಿ 108 ಮೊದಲಿಂದನೂ ಒಳ್ಳೆಯ ಹೆಸರು ಇಟ್ಕೊಂಡಿಲ್ಲ ಪಾಪ. ಅಷ್ಟು ಒಳ್ಳೆಯ scheme is very good. ಏನೋ ಬಡವರಿಗೆ ಒಂದು ದಾರಿದೀಪ ಥರ ಬಂತು, ಯಾರೋ ಕಾಲ್ ಮಾಡಿದ ತಕ್ಷಣ ಒಂದು ಇದು ಬರುತ್ತೆ ಅಂತ ಹೇಳಿ ಅಲ್ಲಿ ಕೆಲವು ಏನು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವರು ಡ್ರೈವರ್ಗಳಿಗೆ ತೆಗಿಲಿಕ್ಕೆ ಬರೋಲ್ಲ, because court ಕೇಸ್ಗೆ ಹೋಗಿದ್ದಾರೆ ಅಲ್ವಾ?
ಹಾಂ madam.
That is what we cannot remove drivers, we cannot handle those D group employees. ಅವ್ರು ಹಿಡಿತದಲ್ಲಿ ಇಟ್ಕೊಂಡು ಪಬ್ಲಿಕ್ ಯಾಕ್ರಿ ಸುಮ್ಮನೆ ಹೇಳ್ತಾರೆ, ಚೆನ್ನಾಗಿದ್ರೆ ಮೇಡಮ್ ಅವರು ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ, ಅವರು ತುಂಬ ಚೆನ್ನಾಗಿ ಒಳ್ಳೆಯವರಿದ್ದಾರೆ, they will give very frank opinions. ಈಗ ನೀವು ಒಳ್ಳೆ ಆಫೀಸರ್ ಇದ್ರು ನಿಮ್ಮ ಬಗ್ಗೆ ಯಾಕ್ರಿ ಕೆಟ್ಟದ್ದು ಮಾತಾಡ್ತಾರೆ? ಇವ್ರು ನಮ್ಗಿರ್ಲಿ, ಇವ್ರು ಒಳ್ಳೆಯವರಿದ್ದಾರೆ ಅಂತಾರೆ ಅವರು. ಸುಮ್ಮನೆ ಬಂದು ಆ ಹುಡುಗರ ಮೇಲೆ, ಬಡವ್ರ ಮೇಲೆ ಅವ್ರು ಯಾಕೆ ಕಂಪ್ಲೇಂಟ್ ಮಾಡ್ತಾರೆ ಜನ ಬಂದು? This is very ನೋಡಿ ಹೇಳ್ತೀನಿ, you call all the criminal. ಒಂದು ಕೆಲಸ ಮಾಡೋಣ, ಅವ್ರಿಗೆ ರಿಮೂವ್ ಮಾಡೋಕ್ಕೆ ಬರಲ್ಲ, ಕ್ರಿಮಿನಲ್ ಕೇಸ್ ಬುಕ್ ಮಾಡಿಬಿಡೋಣ, ಆಯ್ತಲ್ಲ? FIR book ಮಾಡಿಸಿ ಅವರ ಮೇಲೆ.
ಅಲ್ಲ, ಇದ್ರಲ್ಲಿ ನಾವು we have made the driver party.
No, why they are behaving ತಮ್ಮಯ್ಯ ಅವರೇ ಆ ಥರ? They cannot be removed because ಕೋರ್ಟಲ್ಲಿ ಇದು ತೊಗೊಂಬಂದಿದ್ದಾರೆ ಒಂದು ಇಂಜೆಕ್ಷನ್ ಸೇಯಿಂಗ್ that ನಾವೆಲ್ಲ ಅದು ಅವರ ರೆಗ್ಯುಲರ್ ಸರ್ವಿಸಸ್ ರೆಗ್ಯುಲರೈಸೇಷನ್ಗೆ ಏನೋ ಕೋರ್ಟ್ಗೆ ಹೋಗಿದ್ರು, ಒಂದು ಆದೇಶ ಬಂದಿದೆ, till further orders they cannot be removed. ಅದನ್ನು ಮಿಸ್ಯೂಸ್ ಮಾಡ್ಕೊಂಡು ಹೀಗೆ ಮಾಡ್ತಾರೆ ಅವರು, ಮರ್ಸಿಲೆಸ್ಲಿ ತೆಗೆದು. ಆಮೇಲೆ ಇನ್ನೂ ಒಂದು ಮಾಡ್ತಾರೆ, ಪಾಪ ಅವರು ಅಷ್ಟು ಕಷ್ಟದಲ್ಲಿ ಇರ್ತಾರೆ, ದುಡ್ಡು ಕೇಳ್ತಾರೆ
ಇದಂತೂ ಅದೊಂಥರ ಕಾಮನ್ ಥರ ಆಗ್ಬಿಟ್ಟಿದೆ ಮೇಡಮ್ ಎಲ್ಲ ಈಗ.
ಅಲ್ಲ ರೀ ಎಲ್ಲರ ಹತ್ರ. ಪಾಪ ಅವರು ಏನೋ ಕೈಯಲ್ಲಿ ಏನಿರ್ತದೋ, ಪರ್ಸಲ್ ಏನಿರ್ತದೋ, ಅಡ್ಮಿಷನ್ ಬೇಗ ಮಾಡಲಿಕ್ಕೆ ಬರ್ತಿರ್ತಾರೆ, ಕೈಯಲ್ಲಿ ದುಡ್ಡಿರ್ತದೋ ಇಲ್ಲೋ.
ಜನ ಎಲ್ಲ ಕೊಡ್ತಾರೆ.
ಈಗ ಇರೋ ಒಂದು 1,500 ರೂಪಾಯಿ ಇವ್ರಿಗೆ ತೆಗೆದುಕೊಟ್ಬಿಟ್ರೆ ಅವನಿಗೆ ಮತ್ತೆ ಅಲ್ಲಿ ಮೆಡಿಸಿನ್, ಫುಡ್, ಮತ್ತೆ ಫರ್ದರ್ ಟ್ರೀಟ್ಮೆಂಟ್ ಏನೂ ಇರಲ್ಲ ಅವನಿಗೆ. ಓಡಿ ಬರ್ತಾರೆ, ಬ್ಲಡ್ ಸ್ಯಾಂಪಲ್ ತಗೋತಾರೆ ಅಲ್ವಾ?
ಏನು 300 ಪಾಸ್ಪೋರ್ಟ್ ಕೊಡ್ಬೇಕು.
ಅಲ್ಲೇ ಬ್ಲಡ್ ಸ್ಯಾಂಪಲ್ ಇದಕ್ಕೆ ಹೋಗ್ತದೆ. ಆ ರಿಪೋರ್ಟ್ ಬರೋವರೆಗೂ 12 ತಾಸು ಅದು ಬರೋ ಒಳಗೆ, ಆ ರಿಪೋರ್ಟ್ಗಳು ಬರೋವರೆಗೂ ಇವರು ಬರೋದಿಲ್ಲ, ಡಾಕ್ಟ್ರುಗಳು ಬರೋದೇ ಇಲ್ಲ.
ಅಡ್ರೆಸ್ ಅಡ್ರೆಸ್ ಕಳಿಸ್ತೀನಿ. ಈ ಕಳಿಸಿ ಸೈನ್ ಮಾಡಿಸ್ಕೊಂಡು ಫೋಟೋ ಹಾಕೊಂಡು ಅವ್ನು ಮತ್ತೆ ಬೆಂಗಳೂರು ಕೊಡಬೇಕು.
ಅದನ್ನೊಂದು ಸ್ವಲ್ಪ ರಿವರ್ಸ್ ಮಾಡಿ ಒಂದು, I don't know ನಿಮ್ಮ ಪ್ರೋಟೋಕಾಲ್ನ ಹೇಗೆ ಚೇಂಜ್ ಮಾಡ್ತೀರಿ.
ಒಂದು ಕವರ್ ಕವರ್ ಮಾಡಿ ಅಡ್ರೆಸ್ ಕೊಟ್ಟು
Immediately when patient comes, don't send them to ಇದು ಏನದು ನಿಮ್ಮ ಮಾಡಲಿ, ನಿಮ್ಮ ಬ್ಲಡ್ ಟೆಸ್ಟು, ನಿಮ್ಮ ಪ್ರೋಟೋಕಾಲ್ ಎಲ್ಲ ಮಾಡಲಿ.
ಕವರ್ ಮಾಡಿ ಅಡ್ರೆಸ್ ಫೋಲ್ಡ್ ಮಾಡಬಾರ್ದು, ಫೋಲ್ಡ್ ಮಾಡಬಾರ್ದು,
But one doctor let him attend first, let him understand
fold ಮಾಡಬಾರ್ದು. ಅದನ್ನ
treatment
what is the emergency.
ಮಡಚಬಾರ್ದು
ನೀವು ಇಲ್ಲ, ನೀವೇನು ಮಾಡ್ತೀರಿ, ಹಾರ್ಟ್ ಅಟ್ಯಾಕ್ ಬಂದ್ರೂ ಅವನೇ ಬ್ಲಡ್ ಸ್ಯಾಂಪಲ್ಗೆ ಅವನೇ ಬರ್ತಾನೆ, ಹೆಡ್ ಇಂಜುರಿ ಹೆಮರೇಜ್ ಆಗಿ ಅಂತ ಸೀರಿಯಸ್ ಕೇಸ್ ಬಂದ್ರೂ ಅವನೇ ಬರ್ತಾನೆ.
ಕಳಿಸಿ ನನಗೆ ಡೀಟೇಲ್ಸ್ ಕಳಿಸಿ, ನಾನು ಸೈನ್ ಮಾಡ್ತೀನಿ.
But at least if the doctor comes immediately. ಯಾರಮ್ಮ ಅವರು?
ಇದೆ ಬನ್ನಿ ಬೇಕಾದ್ರೆ ತೋರಿಸಿ ಸಮ್ಮರಿ ಮೇಡಮ್.
ಹಾಂ,
ಅದು ನೆಕ್ಸ್ಟ್ ಇವತ್ತು ಕೋರ್ಟ್ಗೆ ಹೋಗ್ಬೇಕಲ್ವಾ ಕೇಸು?
ಮೆಡಿಕಲ್ ಲೀಗಲ್ ಕೇಸ್ ಇದು,
ಅಲ್ಲಿಗೆ medical legal case madam, medical legal case ಹಾಕೇ ಇಲ್ಲ.
MLC ಆಗಿರುತ್ತೆ.
ತೋರ್ಸಪ್ಪ, ತೋರಿಸಿ.
MLC ಆಗಿದೆಯಮ್ಮ.
ಆಗಿರುತ್ತೆ ಮೇಡಮ್.
MLC ಕೇಸು ಆಗಿದೆ ಮ್ಯಾಮ್.
ಅಲ್ಲ,
ಮೇಡಮ್, ಡಿಸ್ಚಾರ್ಜ್ ಸಮ್ಮರಿಲಿ ಬರೀ ಅವಳೇ ಟ್ಯಾಬ್ಲೆಟ್ ಕುಡ್ದಿದ್ದಾಳೆ ಅಂದ್ಬಿಟ್ಟಿದೆ ಮೇಡಮ್. ಅದು ಕೇಸ್ ಶೀಟಲ್ಲೆಲ್ಲ ಇದೆ, ಕೆರೋಸಿನ್ ಹಾಕಿರೋದು, ಅದು ಆಯಿಲ್ಮೆಂಟ್ ಎಲ್ಲ ಬರ್ಕೊಟ್ಟಿದ್ದಾರೆ ಮೇಡಮ್. ಅವತ್ತು 3ನೇ 31ಕ್ಕೆ ಅಡ್ಮಿಷನ್ ಆಗಿರೋದು ನೈಟು ಮೇಡಮ್.
ಕೊಡಿ.
ನಮಗೆ 2ನೇ ತಾರೀಕೆ ನಾವು ಆ ವಾರ್ಡಲ್ಲಿ ಇದ್ರೂ ಮೇಡಮ್ ನಮ್ಮನ್ನು ಕೇಳಿಲ್ಲ, ಡಿಸ್ಚಾರ್ಜ್ ಮಾಡಿದ್ದಾರೆ ಮೇಡಮ್. ನಾವು ಅಲ್ಲಿ ಪೇಷಂಟ್ ಇಷ್ಟೊಂದು ಇದಾಗಿದ್ದಾಳೆ, ಸುಸ್ತಿದ್ದಾಳೆ, ಯಾಕೆ ಡಿಸ್ಚಾರ್ಜ್ ಮಾಡಿ?
ನೀವೇ ಅಮ್ಮ ಅಥವಾ
ನನ್ನ ಮಗಳಿಗಾಗಿರೋದು ಮೇಡಮ್ ಇದು.
ತಾಯಿ ಮೇಡಮ್, ಮಗಳಿಗಾಗಿ.
ಮಗಳಿಗಾಗಿರೋದು? ಈಗೇನು ಕೆರೋಸಿನ್ ಹಾಕಿದ್ರ ಅವ್ರಿಗೆ?
ನಾವು ಕೇಳಿ ಹಾಕಿದ್ದಾರೆ ಮೇಡಮ್.
ಬೆಂಕಿ ಹಚ್ಚಿದ್ರ?
ಬೆಂಕಿ ಹಚ್ಚಿಲ್ಲ ಮೇಡಮ್. ಅಷ್ಟರಲ್ಲಿ ನಾವು ಹೋಗಿದ್ದೀವಿ ಮೇಡಮ್. ಒಳಗಡೆ ಕೂಡ ಹಾಕೊಂಡಿದ್ದಾನೆ ಮೇಡಮ್ ಅವನು.
FIR ಆಗಿದೆ ಮೇಡಮ್.
Madam, it is forceful consumption of the kerosene and other probably some medications.
10ನೇ
Hmm
She was admitted in the medicine ward, C unit.
hmm Hmm
Discharge certificate ಅಲ್ಲಿ ನೋಡಿ ಮೇಡಮ್.
Assault.
ಆಯಿತು, ಡಿಸ್ಚಾರ್ಜ್ ಸರ್ಟಿಫಿಕೇಟ್ ಏನು ಬರೀಬೇಕಾಗಿತ್ತು?
ಅದು ಕೆರೋಸಿನ್ ಹಾಕಿದ್ದಾರೆ ಅಂತ ಡಿಸ್ಚಾರ್ಜ್ ಸರ್ಟಿಫಿಕೇಟ್.
ಅವ್ರು ಹೆಂಗೆ ಕನ್ಕ್ಲೂಷನ್ ಕೊಡಕ್ಕೆ ಬರುತ್ತಮ್ಮ?
ಅಲ್ಲ, ಬರ್ದಿರಲ್ಲ, ಫೋರ್ಸ್ಫುಲ್ ಕನ್ಸಂಪ್ಷನ್ ಅಂತಲೇ ಬರೆದಿದ್ದಾರೆ.
ಇಲ್ಲ ಸರ್, ಇನ್ನೊಂದು
ಫೋರ್ಸ್ಫುಲ್ ಕನ್ಸಂಪ್ಷನ್ ಆಫ್ ಪ್ಯಾರಾಸಿಟಮಾಲ್ ಅಷ್ಟೇ ಬಂದಿರೋದು
ಪ್ಯಾರಾಸಿಟಮಲ್.
ಕೆರೋಸಿನ್ ಅಂತ ಬರ್ದಿಲ್ಲ?
ಮತ್ತೆ ಮೇಡಮ್ ನಾವು ಡಿಸ್ಚಾರ್ಜ್ ಹೌದು ಸರ್ ಮೇಡಮ್,
ತಡಿಯಮ್ಮ, ಕೆರೋಸಿನ್ ಅಂತ ಬರಿಬೇಕಾಗಿತ್ತಾ?
ಮೇಡಮ್.
ನೀವು
ಎರಡೂ ಬರಿಬೇಕಾಗಿತ್ತು.
ಸುಟ್ಟೋಗಿದೆ ಮೇಡಮ್.
initially we have a casualty medical officer where they look after the medico legal cases.
madam, case ಮುಂದಕ್ಕೆ ಕೋರ್ಟ್ಗೆ ಹೋದಾಗ ತೊಂದರೆ ಆಗುತ್ತೆ madam.